Hello friends, welcome to Kanamadi I A S and K A S YouTube channel. I hope ನಿಮ್ಮ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ನಡೆದಿದೆ ಅಂತ. ನಾನು ಮಾರ್ನಿಂಗ್ಗೆ ಹೇಳ್ದಂಗೆ ಕರ್ನಾಟಕ ರಿಲೇಟೆಡ್ ಇಶ್ಯೂಸ್ ಆಗಿರ್ಬೋದು, whatever possible from my side definitely I will help you guys. Last one year two ಇಯರಿಂದ ಏನೇ ನ್ಯೂಸ್ ಒಳಗಿದ್ದಾವೆ, ಆಮೇಲೆ ಯಾರ್ಯಾರೆಲ್ಲ ರೆಗ್ಯುಲರ್ ಆಗಿ ನಮ್ಮ ಯೂಟ್ಯೂಬ್ನ ಫಾಲೋ ಮಾಡ್ತಾ ಇಲ್ಲ, ಲಾಸ್ಟ್ ಒಂದು ತಿಂಗಳು ಎರಡು ತಿಂಗಳಿಂದ ಏನು ಕರೆಂಟ್ ಅಫೇರ್ಸ್ ಆಗಿರ್ಬೋದು ಆ್ಯಂಡ್ ಫ್ಯಾಕ್ಟ್ಸ್ ಲೈಕ್ ಅಮೆಂಡ್ಮೆಂಟ್ಸ್ ಆಗಿರ್ಬೋದು, ಆ ವಿಡಿಯೋಗಳನ್ನ ಏನು ಶೇರ್ ಮಾಡಿದ್ದೀನಿ, ಪ್ಲೀಸ್ ಒಂದು ಸರ್ತಿ ಆ ವಿಡಿಯೋಗಳನ್ನ ನೋಡಿ ಫ್ರೆಂಡ್ಸ್, ನಿಮಗೆ ಹೆಲ್ಪ್ ಆಗ್ತವೆ. ಅಪ್ಕಮಿಂಗ್ ಕೆ ಎ ಎಸ್ ಎಕ್ಸಾಮ್ಗೂ ಹೆಲ್ಪ್ ಆಗ್ತವೆ, ಎಫ್ ಡಿ ಎಸ್ ಡಿ ಎಕ್ಸಾಮ್ಗೂ ಹೆಲ್ಪ್ ಆಗ್ತವೆ ಆ್ಯಂಡ್ ಆಲ್ the ಎಕ್ಸಾಮ್ಸ್ಗೆ ನಿಮಗೆ ಈ ವಿಡಿಯೋಗಳು ಹೆಲ್ಪ್ ಆಗ್ತವೆ. ಒಂದು ಸರ್ತಿ ಯಾವ ಥರ ಮಾಡಿದ್ದೀನಿ ಅಂತ ಆ ಪ್ಲೇ ಲಿಸ್ಟ್ ಒಳಗೆ ಎಲ್ಲ ವಿಡಿಯೋನು ಒಂದು ಸರ್ತಿ ಚೆಕ್ ಚೆಕ್ ಮಾಡಿರಿ. ಯಾವುದು ನಿಮಗೆ ನೋಡಬೇಕು, ನೀವು ಅದನ್ನು ಕವರ್ ಮಾಡಿಲ್ಲ ಅನಿಸುತ್ತೆ, ಅದನ್ನು ನೋಡಿ ಫ್ರೆಂಡ್ಸ್. ಇವತ್ತು ನಾನು ನೋಡಿ ಭಾರತ ಆಮೇಲೆ ಪಿ ಎಸ್ ಐ ಒಂದು ಕೋರ್ಸ್ಗೆ ಯಾರ್ಯಾರು ಜಾಯ್ನ್ ಆಗೋರಿದಿರೋ, ಆಫ್ಲೈನಲ್ಲಿ ಯಾರ್ಯಾರು ಜಾಯ್ನ್ ಆಗೋರಿದಿರೋ, ನಾಳೆ ಐದು ಗಂಟೆಗೆ ಒಂದು ಡೆಮೋ ಸೆಷನ್ ಇದೆ. P S I exam pass ಆದಂಥ ವಿದ್ಯಾರ್ಥಿಗಳ ಜೊತೆಗೆ P S I five forty five exam ಒಳಗೆ ಪಾಸ್ ಆಗಿರುವಂಥ ವಿದ್ಯಾರ್ಥಿಗಳ ಜೊತೆಗೆ ನೀವು ಇಂಟ್ರ್ಯಾಕ್ಷನ್ ಮಾಡ್ಬೋದು ಫ್ರೆಂಡ್ಸ್. ನಿಮ್ಮ ಡೌಟ್ಸ್ಗಳನ್ನ ಕೇಳ್ಬೋದು, ಅವ್ರು ಹೆಂಗೆ ಓದಿದ್ದಾರೆ, ಎದಕ್ಕೆ ಪಾಸ್ ಆಗಿದ್ದಾರೆ ಆ್ಯಂಡ್ ಆಲ್ those things ನೀವು ಕೇಳಬಹುದು. ಅದು ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿರುವಂಥ ಕನಮಡಿ ಗ್ರಂಥಾಲಯ ಮತ್ತು ಇನ್ಸ್ಟಿಟ್ಯೂಟ್ ಅಂತ ಏನಿದೆ ಅಲ್ಲಿ ಇದು ಐದು ಗಂಟೆಗೆ ಶಾರ್ಪ್ ಆಗಿ ಪ್ರಾರಂಭ ಆಗುತ್ತೆ. ಸೊ ಯಾರಾದರೂ ಧಾರವಾಡದೊಳಗಿದ್ದವ್ರು ಯಾರ್ದು ತಪ್ಪದೆ ಇದನ್ನು ಅಟೆಂಡ್ ಮಾಡಿರಿ. ನಾಳೆ ಒಂದು ದಿನ ನಿಮಗೆಲ್ಲರಿಗೂ ಫ್ರೀ ಇರುತ್ತೆ. ಅದು ಆದಮೇಲೆ ನಾಡ್ದಿಂದ fully pumped up P S I ಕೋರ್ಸ್ಗಳು ಪ್ರಾರಂಭ ಆಗ್ತವೆ friends. Means paper one course ಏನಿದೆಯೋ ಅದು ಪ್ರಾರಂಭ ಆಗುತ್ತೆ. ಸೊ ಅದಕ್ಕೆಲ್ಲ ಆಲ್ರೆಡಿ ಎನ್ರೋಲ್ ಮಾಡಿದ್ದಾರೆ ಬಹಳಷ್ಟು ಜನ. ಇವನ್ ಆನ್ಲೈನ್ ಒಳಗೂ ಕೂಡ ಇಪ್ಪತ್ತನೇ ತಾರೀಕಿಂದ ಪ್ರಾರಂಭ ಮಾಡ್ತಿದ್ದೀವಿ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪಲ್ಲಿ. ಓಕೆ, ಆ್ಯಂಡ್ ಧಾರವಾಡದ ಕಲ್ಯಾಣ ನಗರದೊಳಗೆ ಮತ್ತು ನಿರ್ಮಲ್ ನಗರದೊಳಗೆ ಎರಡು ಕಡೆ ಗ್ರಂಥಾಲಯಗಳು ಇದ್ದಾವೆ ನಮ್ಮ. ಆ್ಯಂಡ್ ಒಂದು ಸರ್ತಿ ಬಂದು ಗ್ರಂಥಾಲಯಕ್ಕೂ ವಿಸಿಟ್ ಮಾಡಿರಿ. ಆ್ಯಂಡ್ ತುಂಬ ಚೆನ್ನಾಗಿರುವಂಥ ಎನ್ವೈರ್ಮೆಂಟ್ ಇದೆ. ಯಾರ್ಯಾರು ಓದಕ್ಕೆ ಬರ್ತೀನಿ ಅಂತೀರಿ, you are always welcome. ಅದನ್ನು ಕೂಡ ನೀವು ಉಪಯೋಗ ಮಾಡ್ಕೊಳ್ಳಿ ಫ್ರೆಂಡ್ಸ್. ವ್ಯಾಯಾಮದ ಹೆಸರು ನೋಡಿ, ಭಾರತ ಪ್ರತಿ ವರ್ಷ ಅಮೇರಿಕಾ ಜೊತೆಗೆ, ಫ್ರಾನ್ಸ್ ಜೊತೆಗೆ, ರಷ್ಯಾ ಜೊತೆಗೆ, ಚೈನಾ ಜೊತೆಗೆ, ಬೇರೆ ಬೇರೆ ದೇಶಗಳೊಂದಿಗೆ ಏರ್ಫೋರ್ಸ್ ಈ ಎಕ್ಸಸೈಸ್ನ ಮಾಡುತ್ತೆ, ಮಿಲಿಟರಿ ಎಕ್ಸಸೈಸ್ನ ಮಾಡುತ್ತೆ, ಅಷ್ಟೇ ಅಲ್ಲ ನೇವಿ ಎಕ್ಸಸೈಸ್ಗಳನ್ನು ಮಾಡುತ್ತೆ. ಆ್ಯಂಡ್ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಭಾರತ ಯಾವ್ಯಾವ ದೇಶದ ಜೊತೆಗೆ ಎಕ್ಸಸೈಸ್ನ ಮಾಡಿದೆ, ಯಾವ ಸ್ಥಳದೊಳಗೆ ಮಾಡಿದೆ, ಅದರೊಳಗೂ ಭಾರತದೊಳಗೆ ಯಾವುದಾದ್ರೂ ಎಕ್ಸಸೈಸ್ನ ಮಾಡಿದರೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಅಪ್ಕಮಿಂಗ್ ಎಲ್ಲ ಎಕ್ಸಾಮ್ಸ್ ಒಳಗೂ ಕೂಡ ನೀವು ಇದರಿಂದ ಡೆಫಿನೆಟ್ಲಿ ಕ್ವಶನ್ಸ್ ಬರ್ತವೆ. ಸೊ ಆದ್ದರಿಂದ ವಿಡಿಯೋ ವಿಡಿಯೋನ ಸ್ಪೀಡ್ ಇಡ್ಲಾರೆ ಸ್ಲೋನೇ ಇಟ್ಟು ಕೇಳಿ ಫ್ರೆಂಡ್ಸ್. ಆಲ್ರೆಡಿ ನಾನು ಸ್ಪೀಡ್ ಹೇಳ್ತೀನಿ, ನೀವು ಸ್ಪೀಡ್ ಇಟ್ಟರೆ ನಿಮಗೆ ಏನೂ ಗೊತ್ತಾಗೋದಿಲ್ಲ. ನೋಡಿ, ಜಂಟಿ ಭಯೋತ್ಪಾದನೆ ವಾರ್ ಗೇಮ್ ವ್ಯಾಯಾಮ ಅಂತ ಹೇಳ್ಬಿಟ್ಟು ಇದು ಡಿಸೆಂಬರ್ ಒನ್ಗೆ ಆಗಿದ್ದರಿಂದ, ಅಂದರೆ ಇದೇ ತಿಂಗಳಲ್ಲಿ ಆಗಿದ್ದರಿಂದ ನಾನು ಫಸ್ಟ್ಗೆ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. Counter terrorism war gaming exercise, okay, SINBAX. ಇದರ ಹೆಸರು ಬಂದ್ಬಿಟ್ಟು SINBAX. It's a joint counter terrorism war game exercise. ಭಾರತೀಯ ಸೇನೆ ಮತ್ತು ಕಂಬೋಡಿಯಾ, ಇಂಡಿಯಾ ಆ್ಯಂಡ್ ಕಂಬೋಡಿಯಾ ದೇಶದ ನಡುವೆ ನಡೆದಂಥ ಒಂದು ಸೇನಾ ವ್ಯಾಯಾಮ ಇದು ಆಗಿದೆ friends. Okay, SINBAX very very ಇಂಪಾರ್ಟೆಂಟಾ, ಈ ವರ್ಷನೇ ನಡೆದಿದ್ದು, ಆದ್ದರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದು ಡಿಸೆಂಬರ್ ಫಸ್ಟ್ ಇದೇ ತಿಂಗಳೊಳಗೆ ನಡೆದಿದ್ದು, ಪುಣೆಯೊಳಗೆ ಇದು ನಡೆದಿದೆ. ಯ ಭಾರತದೊಳಗೆ ಯಾವುದಾದ್ರೂ ಎಕ್ಸಸೈಸ್ ನಡೆದಿದ್ರೆ ಅದು ಕೇಳುವಂಥ ನಿಮಗೆ ಎಲ್ಲ ಚಾನ್ಸಸ್ ಇರ್ತವೆ. ಒಂದನೇದು, ಯಾವ ದೇಶದ ಜೊತೆಗೆ ನಾವು ಯಾವ ಒಂದು ಎಕ್ಸಸೈಸ್ನ ಮಾಡ್ತೀವಿ ಅಂತ ಗೊತ್ತಿರಬೇಕು. ಅದ್ರ ಜೊತೆಗೆ ಅದು ಏನಾದರೂ ಇಂಡಿಯಾದೊಳಗಾಗಿತ್ತಂದರೆ ಈ ವರ್ಷದ ಒಂದು ಅದು ಅಂತೂ ನಿಮಗೆ ಗೊತ್ತಿರಲೇಬೇಕು. ಓಕೆ, it's a ಭಯೋತ್ಪಾದನೆಯನ್ನು ತಡೆಗಟ್ಟುವ ಉದ್ದೇಶದಿಂದ ಇವು ಎರಡು ಜಂಟಿ ದೇಶಗಳು. ಸರ್, ಇಲ್ಲಿ ಏನು ಮಾಡ್ತಾರೆ ಮಿಲಿಟರಿ ಎಕ್ಸಸೈಸ್ ಅಂದರೆ, ನೋಡಿ, ನಮ್ಮ ಹತ್ರ ನಮ್ಮ ಮಿಲಿಟರಿಯವರ ಹತ್ರ ಇರುವಂಥ tactics, guns, okay, all the ಏನು ವೆಪನ್ಸ್ ಏನಿದಾವೆ ಅದ್ರ ಟ್ರೈನಿಂಗ್ ಆಗಿರ್ಬೋದು, ಅದನ್ನು ಯೂಸ್ ಮಾಡೋದು ಹೆಂಗಾಗಿರ್ಬೋದು, ಅವ್ರ ಸ್ಕಿಲ್ಸ್, ಅವ್ರ ಹತ್ರ ಇರುವಂಥ ಕೌಶಲ್ಯಗಳನ್ನು ನಮಗೆ ಹೇಳೋದಾಗಿರ್ಬೋದು, ನಮ್ಮ ಕೌಶಲ್ಯಗಳನ್ನು ಅವರು ಕಲಿಯೋದಾಗಿರ್ಬೋದು, ಹೀಗೆ ಈ ಒಂದು ಎಕ್ಸ್ಚೇಂಜ್ಗಳು ಆಗ್ತವೆ ಫ್ರೆಂಡ್ಸ್. ಸೊ ಓಕೆ, ಇದರಿಂದ ಎರಡೂ ದೇಶಗಳಿಗೆ ಉಪಯೋಗ ಆಗ್ತವೆ, no doubt in that. Okay, ಎರಡೂ ದೇಶಗಳ ಒಂದು ಸ್ಕಿಲ್ ಎಕ್ಸ್ಚೇಂಜ್ ಆಗುತ್ತೆ. ಹಾಂ, ಈಗ ಒನ್ ಬೈ ಒನ್ ಆಗಿ ನೋಡೋಣ ಯಾವುದನ್ನು ಯಾವ ದೇಶದ ಜೊತೆಗೆ ಈ ವರ್ಷ ಮಾಡಿದ್ದು ಅಂತ. Desert cyclone important. Okay, desert cyclone ಇದು ಇಂಡಿಯಾ ಮತ್ತು ಯು ಎ ಇ ನಡುವೆ ನಡೆಯುತ್ತೆ. ಭಾರತ ಮತ್ತು ಯು ಎ ಇ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ರಾಜಸ್ಥಾನದೊಳಗೆ ನಡೆದಿದೆ. ಇಂಪಾರ್ಟೆಂಟ್. ಮೋಸ್ಟ್ ಆಫ್ the ಎಕ್ಸಸೈಸ್ಗಳು ರಾಜಸ್ಥಾನದಾಗ ಯಾಕೆ ನಡೀತವೆ ಅಂದರೆ it's a desert area. Okay, ಅಲ್ಲಿ ಭಾಳ ಕಂಫರ್ಟೇಬಲ್ ಆಗಿರುತ್ತೆ and both military can participate. Okay, ಜನವರಿ ಎರಡರಿಂದ ಜನವರಿ ಹದಿನೈದರವರೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥದ್ದು ಡೆಸರ್ಟ್ ಸೈಕ್ಲೋನ್. ಮೋಸ್ಟ್ ಇಂಪಾರ್ಟೆಂಟ್ ಇರುವುಗಳನ್ನು ನಾನು ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. Next, X cyclone one. X cyclone one ಇದು ಭಾರತ ಮತ್ತು ಈಜಿಪ್ಟ್ ನಡುವೆ ನಡೆಯುವಂಥದ್ದು. ಓಕೆ, ಈ ವರ್ಷ ಈಜಿಪ್ಟ್ನೊಳಗೆ ಇದು ನಡೆದಿದೆ friends. Okay, X cyclone one ಇದು ಜನವರಿ ಒಳಗೆ ನಡೆದಂಥದ್ದು ಆ್ಯಂಡ್ ಇಂಪಾರ್ಟೆಂಟ್ ಭಾರತ ಮತ್ತು ಈಜಿಪ್ಟ್ ನಡುವೆ. ನೆಕ್ಸ್ಟ್ ಎಕ್ಸ್ ಕಾಂಜರ್. ಓಕೆ, ಮಾಜಿ, ಅದು ಕನ್ನಡದೊಳಗೆ ಟ್ರಾನ್ಸ್ಲೇಟ್ ಮಾಡಿದ್ದಕ್ಕೆ ಮಾಜಿ ಅಂತ ಬಂದಿದೆ. ಎಕ್ಸ್ ಕಾಂಜರ್ ಭಾರತ ಮತ್ತು ಕಿರ್ಗಿಜಿಸ್ತಾನದ ನಡುವೆ ನಡೆಯುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆವೃತ್ತಿ ಹಿಮಾಚಲ ಪ್ರದೇಶದೊಳಗೆ ಭಾರತದೊಳಗೆ ನಡೆದಿದೆ. ಆದ್ರಿಂದ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ನಡೆದಿದ್ದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್ ಸದಾ ತನಿಷ್ಕ್ ಸದಾ ತನಿಷ್ಕ್ ಓಕೆ, ಭಾರತ ಮತ್ತು ಸೌದಿ ಅರೇಬಿಯಾದ ನಡುವೆ ನಡೆಯುವಂಥ ಒಂದು ಎಕ್ಸಸೈಸ್ ಇದು ಆಗಿದೆ. ಇದು ಭಾರತದ ರಾಜಸ್ಥಾನದೊಳಗೆ ನಡೆದಿದೆ. ಓಕೆ, ಸೊ ಭಾರತದ ರಾಜಸ್ಥಾನದೊಳಗೆ ನಡೆದಿದ್ದರಿಂದ ಇದು important. Dharma Guardian Dharma Guardian is India ಮತ್ತು ಜಪಾನ್ ನಡುವೆ ನಡೆಯುವಂಥ ಒಂದು ಎಕ್ಸಸೈಸ್ ರಾಜಸ್ಥಾನದೊಳಗೆ ನಡೆದಿದೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆದ್ದರಿಂದ ಇದು ಇಂಪಾರ್ಟೆಂಟ್ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಸಮುದ್ರ ಲಕ್ಷ್ಮಣ. ಸಮುದ್ರ ಲಕ್ಷ್ಮಣ ಅನ್ನೋದು ಭಾರತ ಮತ್ತು ಮಲೇಷ್ಯಾ ದೇಶದ ನಡುವೆ ನಡೆದಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಏನು ವಿಶಾಖಪಟ್ಟಣದೊಳಗೆ. ಅದರೊಳಗೂ ಇಂಡಿಯಾದೊಳಗೆ ನಡೆದಿತ್ತು ಅಂದರೆ ಇಂಪಾರ್ಟೆಂಟ್ ಅಂತ ಹೇಳಿದಿನಲ್ವಾ, ವಿಶಾಖಪಟ್ಟಣಂ ಒಳಗೆ ಇದು ನಡೆದಿದ್ದನ್ನು ಕಾಣ್ತೀವಿ. Next tiger Trump. Okay, tie tiger Trump ಅಂತ ಇಂಡಿಯಾ ಮತ್ತು ಯು ಎಸ್ ಎ, ಇಂಡಿಯಾ ಮತ್ತು ಅಮೆರಿಕ ನಡುವೆ ನಡೆಯುವಂಥದ್ದು. ಇದು ನಡೆದಿದ್ದು ಕಾಕಿನಾಡ. ಕಾಕಿನಾಡ ಎಲ್ಲಿ ಬರುತ್ತೆ? ಆಂಧ್ರ ಪ್ರದೇಶ್, ಭಾರತದೊಳಗೆ ನಡೆದಿದ್ದು. ಓಕೆ, ವೆರಿ ಇಂಪಾರ್ಟೆಂಟ್. ಭಾರತದೊಳಗೆ ನಡೆದಿದ್ದು ಎಲ್ಲ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಎಕ್ಸ್ ಲೆಮಿಟಿ ಎಕ್ಸ್ ಲಿಮಿಟಿ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಂಡಿಯಾ ಮತ್ತು Seychelles island, okay, Seychelles island ನಡುವೆ ನಡೆದಿದ್ದು. It's important guys, India ಮತ್ತು Seychelles island, Lithuania. Okay, next X Dustlik X Dustlik X Dustlik ಎರಡು ಸಾವಿರದ ಇಪ್ಪತ್ನಾಲ್ಕು ಇಂಡಿಯಾ ಮತ್ತು ಉಜ್ಬೇಕಿಸ್ತಾನದ ನಡುವೆ ಉಜ್ಬೇಕಿಸ್ತಾನದೊಳಗೆ ನಡೆದಿದ್ದು. Okay, X Dustlik important. Next ವ್ಯಾಯಾಮ ಸೈಬರ್ ಸುರಕ್ಷಾ, ವ್ಯಾಯಾಮ ಸೈಬರ್ ಸುರಕ್ಷಾ, ಎಕ್ಸಸೈಸ್ ಸೈಬರ್ ಸುರಕ್ಷಾ ಅಂತ ಇದು ಭಾರತದೊಳಗೆ ನಡೆದಿದ್ದು ಫ್ರೆಂಡ್ಸ್. ಓಕೆ, ನ್ಯೂ ಡೆಲ್ಲಿ ಒಳಗೆ ನಡೆದಿದ್ದು. ಆ್ಯಂಡ್ ಸೈಬರ್ ಸುರಕ್ಷೆ ಬಗ್ಗೆನೇ ಆ್ಯಂಡ್ ಇವನ್ ಡಿಫೆನ್ಸ್ ಫೋರ್ಸಲ್ಲೂ ಕೂಡ ಇದರ ಥ್ರೆಟ್ ಏನಿದಾವೆ ಅನ್ನೋದನ್ನು ಮೇಜರ್ಲಿ ಮಾತನಾಡಲಾಗಿದೆ. ನೆಕ್ಸ್ಟ್ ಇನ್ನು ಶಾ ಸೇನಾ ವ್ಯಾಯಾಮ ಶಕ್ತಿ, that is military exercise Shakti ಅಂತ ಇದಕ್ಕೆ ಕರಿತೀವಿ. ಮಿಲಿಟರಿ ಎಕ್ಸಸೈಸ್ ಶಕ್ತಿ ಭಾರತ ಮತ್ತು ಫ್ರಾನ್ಸ್. ಓಕೆ, ಸೊ ಭಾರತ ಮತ್ತು ಫ್ರಾನ್ಸ್ ನಡುವೆ ಈ ಮಿಲಿಟರಿ ಎಕ್ಸಸೈಸ್ ಶಕ್ತಿ ಅನ್ನೋದು ನಡೆಯುತ್ತೆ ಆ್ಯಂಡ್ ನಡೆದಿದೆ ಮೇಘಾಲಯದೊಳಗೆ, ಇಂಡಿಯಾ ಸ್ಟೇಟ್ ಮೇಘಾಲಯದೊಳಗೆ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ನಡೆದಿದೆ. ಅಪ್ಕಮಿಂಗ್ ಪಿ ಎಸ್ ಐ ಎಕ್ಸಾಮ್ಗೆ, ಕೆ ಎ ಎಸ್ ಎಕ್ಸಾಮ್ಗೆ, ಎಲ್ಲ ಎಕ್ಸಾಮ್ಗೂ ಇಲ್ಲೇನು ಕೊಡ್ತಾ ಇದ್ದೀನೋ ಇವು ನಿಮಗೆ ಬಹಳಷ್ಟು ಉಪಯೋಗ ಆಗ್ತವೆ ಫ್ರೆಂಡ್ಸ್. ಇನ್ನು ಬೈಲೇಟ್ರಲ್ ಎಕ್ಸಸೈಸ್, ಬೈಲೇಟ್ರಲ್ ಎಕ್ಸಸೈಸ್ ಅಂದರೆ ಏನು? ಒಂದು ಇನ್ನೊಂದು ದೇಶಗಳ ನಡುವೆ ನಡೆಯುವಂಥ military ex exercise, air force exercise and navy exercise ಒಂದೇ ಕಡೆಗೆ ನಾನು ಈ ಮೂರು ಇರುವಂಥ ಒಂದು ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಇದ್ದೀನಿ. ಒಂದು ನಾನು ಇಂಗ್ಲೀಷ್ನಲ್ಲಿನೇ ಹೇಳ್ತೀನಿ ಫ್ರೆಂಡ್ಸ್, because ಇವುಗಳನ್ನು ಸ್ಪೆಲ್ ಮಾಡೋದು ಕನ್ನಡದೊಳಗೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹೋದರೆ ಬೇರೆ ಬೇರೆ ಏನೋ ಬರ್ತವೆ, ಸಿಕ್ಕಾಪಟ್ಟೆ ಟೈಮ್ ಹೋಗುತ್ತೆ. ಇಂಗ್ಲೀಷ್ನ ಓದಿ ಹೇಳ್ತೀನಿ, ಅದನ್ನು ಕನ್ನಡದೊಳಗೂ ಹೇಳ್ತೀನಿ ನಿಮಗೆ. ಓಕೆ, ಆಮೇಲೆ ನಿಮಗೆ ಪಿ ಡಿ ಎಫ್ ಕೊಡ್ತಿರ್ಬೇಕಾದ್ರೆ ಡೆಫಿನೆಟ್ಲಿ ಕನ್ನಡದೊಳಗೂ ಕೂಡ ನಾನು ಕೊಟ್ಟಿರ್ತೀನಿ. ಓಕೆ, ಗ್ರೂಪ್ ಒಳಗೆ ಹಾಕಿರ್ತೀನಿ, you can utilise it. Bharat ಮತ್ತು ಆಸ್ಟ್ರೇಲಿಯಾ ನಡುವೆ ಯಾವ್ಯಾವೆಲ್ಲ ಎಕ್ಸಸೈಸ್ ನಡೀತವೆ ಅಂತ ನಾನು ಹೇಳ್ತೀನಿ ನೋಡಿ. ಓಕೆ, these are important, ನೆನಪಿಟ್ಕೊಳ್ರಿ. ನೋಡಿ, army exercise Astra Hind. Okay, army exercise Indian army and Australian army ನಡುವೆ ನಡೆಯುವಂಥ ಆಸ್ಟ್ರಾ ಹಿಂದ್ ಅನ್ನುವಂಥ ಎಕ್ಸಸೈಸ್. ಇನ್ನು ಇಂಡಿಯನ್ ಮತ್ತು Australian navy Aussies Index, okay, Aussie Index ಅಂತ ನಡೆಯುತ್ತೆ. ಇದು ಇಂಪಾರ್ಟೆಂಟ್, ಇದನ್ನು ನೆನಪಿಟ್ಕೊಳ್ಳಿ ಫ್ರೆಂಡ್ಸ್. ಓಕೆ, ನಿಮಗೆ ಕನ್ನಡದೊಳಗೆ ಬಂದಿದ್ದರಿಂದ ಅದನ್ನು ಬರ್ಕೊಳ್ಳಿ ಕೂಡ ಒಂದು ಕಡೆ ಎಲ್ಲಾದರೂ, ಇವುಗಳನ್ನು ಮಗ್ ಹೊಡೀರಿ, ಇವು ಇಂಪಾರ್ಟೆಂಟ್. ಇಂಡಿಯಾ ಮತ್ತು ಬಾಂಗ್ಲಾದೇಶ್, ಭಾರತ ಮತ್ತು ಬಾಂಗ್ಲಾದೇಶದ ಮಿಲಿಟರಿ ನಡುವೆ ನಡೆಯುವಂಥ ಒಂದು ಎಕ್ಸಸೈಸ್ ವ್ಯಾಯಾಮ ಯಾವುದು ಅಂದರೆ ಸಂಪ್ರೀತಿ. ಓಕೆ, ಸಂಪ್ರೀತಿ ಇದು ಆರ್ಮಿ ಎಕ್ಸಸೈಸ್. ನೇವಿ ಯಾವುದು ಅಂದರೆ India Bangladesh, that is in B N Korpat. Okay, in B N Korpat, India ಮತ್ತು ಬಾಂಗ್ಲಾದೇಶ್ ಕೋರ್ಪಾಟ್ ಅಂತ ಇದೆ ನೋಡಿ. Okay, next air force table top X, air force ಇವು ಎರಡು ದೇಶಗಳ ಏರ್ಫೋರ್ಸ್ ನಡುವೆ ನಡೆಯುವುದು. Okay, so it's important, table top X. Okay, next India ಮತ್ತು ಚೈನಾ, ಭಾರತ ಮತ್ತು ಚೈನಾದ ನಡುವೆ ನಡೆಯುವುದು. ಸೊ ಫಸ್ಟಿಗೆ army exercise hand in hand, ಇದು ಇಂಪಾರ್ಟೆಂಟ್, ಇದನ್ನು ಭಾಳ ಸರ್ತಿ ಕೇಳಿದ್ದಾರೆ ಎಕ್ಸಾಮ್ ಒಳಗೆ, ಕೆ ಎ ಎಸ್ ಎಕ್ಸಾಮ್ನಾಗೆ ಕೇಳಿದ್ದಾರೆ. ಓಕೆ, ಸ್ಟಾರ್ ಮಾರ್ಕ್ ಹಾಕೊಡ್ರಿ. Hand in hand Indian army and Chinese army ನಡುವೆ ನಡೆಯುವಂಥದ್ದು. ಆ್ಯಂಡ್ ಇಂಡಿಯಾ ಆ್ಯಂಡ್ ಫ್ರಾನ್ಸ್ ಇವೆರಡು ದೇಶಗಳ ನಡುವೆ ನಡೆಯುವಂಥದ್ದು ಶಕ್ತಿ, ಇಂಡಿಯಾ ಮತ್ತು ಫ್ರಾನ್ಸ್ ನಡುವೆ ನಡೆಯುವಂಥ ಶಕ್ತಿ. And even navy, Indian navy ಮತ್ತು ಫ್ರಾನ್ಸ್ ನೇವಿ ನಡುವೆ ನಡೆಯುವಂಥದ್ದು ವರುಣ. ಓಕೆ, ಇದು ಇಂಡಿಯಾ ಮತ್ತು ಫ್ರಾನ್ಸ್ ನಡುವೆ ನಡೆಯುವಂಥದ್ದು ವರುಣ. ಏರ್ಫೋರ್ಸ್ ನಡುವೆ ಕೂಡ ನಡೆಯುತ್ತೆ ಇಂಡಿಯಾ ಮತ್ತು ಫ್ರಾನ್ಸ್. ಓಕೆ, ಸೊ ಇವೆರಡು ಇಂಡಿಯಾ ಮತ್ತು ಫ್ರಾನ್ಸ್ ನಡುವೆ ನಡೆಯುವಂಥದ್ದು. Air force Garuda, okay, and navy Varuna, okay, and military Shakti ಅನ್ನುವಂಥ ಈ ಮೂರು ಎಕ್ಸಸೈಸ್ ಫ್ರಾನ್ಸ್ ದೇಶದ ಜೊತೆಗೆ ಮಾಡ್ತೀವಿ, ಇಂಪಾರ್ಟೆಂಟ್ ನೆನಪಿಟ್ಕೊಳ್ರಿ. ನೆಕ್ಸ್ಟ್ ಇಂಡಿಯಾ ಮತ್ತು ಇಂಡೋನೇಷ್ಯಾ, ಇಂಡಿಯಾ ಆ್ಯಂಡ್ ಇಂಡೋನೇಷ್ಯಾದ ನಡುವೆ ಯಾವ್ಯಾವ ಎಕ್ಸಸೈಸ್ ಆಗ್ತವೆ? ಆರ್ಮಿ ಗರುಡ ಶಕ್ತಿ ಅನ್ನೋದು ಇಂಡಿಯಾ ಮತ್ತು ಇಂಡೋನೇಷ್ಯಾ ನಡುವೆ ನಡೆಯುವಂಥ ಆರ್ಮಿ ಎಕ್ಸಸೈಸ್ ಆಗಿದೆ. ನೇವಿ ನಡುವೆ ಇಂಡಿ I N D and Indo, okay, India and Indonesia Korpat, okay, Korpat ಅಂತ ಇಂಡಿಯಾ ಮತ್ತು ಇಂಡೋನೇಷ್ಯಾದ ನಡುವೆ ನಡೆಯುತ್ತೆ. ನೆಕ್ಸ್ಟ್ ನೇವಿ ನಡುವೆ ಇಂಡಿಯಾ ಮತ್ತು ಈ ಒಂದು ಇಂಡೋನೇಷ್ಯಾದ ನೇವಿ ನಡುವೆ ನಡೆಯುವುದು ಸಮುದ್ರ ಶಕ್ತಿ. ಇಂಡಿಯಾ ಮತ್ತು ಇಂಡೋನೇಷ್ಯಾದ ನಡುವೆ ನಡೆಯುವಂಥದ್ದು ನೇವಿದು ಸಮುದ್ರ ಶಕ್ತಿ, ಇಂಪಾರ್ಟೆಂಟ್. ನೆಕ್ಸ್ಟ್ ಇಂಡಿಯಾ ಮತ್ತು ಜಪಾನ್, ಓಕೆ, ಇಂಡಿಯಾ ಮತ್ತು ಜಪಾನ್ ನಡುವೆ ಆರ್ಮಿ ಧರ್ಮ ಗಾರ್ಡಿಯನ್. ನೋಡಿ, ಇಂಡಿಯಾ ಮತ್ತು ಜಪಾನ್ ಆರ್ಮಿ ನಡುವೆ ನಡೆಯುವುದು ಧರ್ಮ ಗಾರ್ಡಿಯನ್ ಆಗಿದೆ, ಇಂಪಾರ್ಟೆಂಟ್. ನೇವಿ ನಡುವೆ ಆಗು ನಡೆಯೋದು ಜಿಮೆಕ್ಸ್. ಓಕೆ, ಭಾರತ ಮತ್ತು ಜಪಾನ್ ಜೆ ನೇವಿ ನಡುವೆ ಆಗೋದು ಜಿಮೆಕ್ಸ್. Next India and Kazakhstan, Bharat ಮತ್ತು ಕಜಕಿಸ್ತಾನ ನಡುವೆ ನಡೆಯೋದು army exercise probable Dastak. Okay, probable Dastak ಅಂತ ಇದಕ್ಕೆ ಕರಿತೀವಿ. Next India and Kyrgyzstan army Khanjar. Okay, army exercise ನಡೆಯೋದು ಕಾಂಜಾರ್ ಅಂತ ಹೇಳ್ಬಿಟ್ಟು. ಓಕೆ, ಕಾಂಜರ್ ಇದು ಇಂಡಿಯಾ ಮತ್ತು ಕಿರ್ಗಿಸ್ತಾನ್ ನಡುವೆ ನಡೆಯುತ್ತೆ. ನೆಕ್ಸ್ಟ್ ಇಂಡಿಯಾ ಮತ್ತು ಮಾಲ್ಡೀವ್ಸ್, ಇಂಡಿಯಾ ಮತ್ತು ಮಾಲ್ಡೀವ್ಸ್ ಇದು ಇಂಪಾರ್ಟೆಂಟ್ ಕೇಳಿದರೆ. Army exercise Ekuverin, Ekuverin. Okay, so ಇದು ಇಂಡಿಯಾ ಮತ್ತು ಮಾಲ್ಡೀವ್ಸ್. ನೆಕ್ಸ್ಟ್ ಇಂಡಿಯಾ ಮತ್ತು ಮಂಗೋಲಿಯಾ, ಇದನ್ನ ಕೇಳಿದ್ದಾರೆ ನೋಡಿ ಫ್ರೆಂಡ್ಸ್, ಎಕ್ಸಾಮ್ ಒಳಗೆ ಕೇಳಿದ್ದಾರೆ. ಆರ್ಮಿ ಎಕ್ಸಸೈಸ್ ಯಾವ ನೇವ್ದು ನೇವಿನೋ ಆರ್ಮಿನೋ ಅನ್ನೋದು ನಿಮಗೆ ಕ್ಲಾರಿಟಿ ಇರಬೇಕು. Army exercise Nomadic Elephant. Okay, army exercise is Nomadic Elephant. Next India and Myanmar, Bharat ಮತ್ತು ಮಯನ್ಮಾರ್ ನಡುವೆ army exercise IMBEX, IMBEX. Navy exercise ಬಂದ್ಬಿಟ್ಟು ಇಮ್ಕೋರ್. ಓಕೆ, ನೇವಿ ಎಕ್ಸಸೈಸ್ ಬಂದ್ಬಿಟ್ಟು ಇಮ್ಕೋರ್ ಆಗಿದೆ. ಇಂಡಿಯಾ ಮತ್ತು ನೇಪಾಳ್, ಈ ಭಾರತ ಮತ್ತು ನೇಪಾಳ್ ನಡುವೆ ಆರ್ಮಿ ಎಕ್ಸಸೈಸ್ ಬಂದ್ಬಿಟ್ಟು Surya Kiran, very important, Surya Kiran India ಮತ್ತು ನೇಪಾಳದು. Next India and Oman. Okay, Oman is a country. Army exercise Al Nagha, Al Naga it's army exercise. Navy Naseem Al Basar, Naseem Al Basar ಇದು ನೇವಿ ಎಕ್ಸಸೈಸ್ ಆಗಿದೆ. ಏರ್ಫೋರ್ಸ್ದು okay Eastern Bridge four, Eastern Bridge four ಅನ್ನೋದು ನೇವಿ ಎಕ್ಸಸೈಸ್ ಆಗಿದೆ ಭಾರತ ಮತ್ತು ಓಮನ್ ನಡುವೆ. ಓಕೆ, ನಿಮಗೆ ಕಂಪ್ಲೀಟಾಗಿ ಕವರ್ ಮಾಡಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಂಡಿಯಾ ಮತ್ತು ರಷ್ಯಾ, ಇಂಡಿಯಾ ಮತ್ತು ರಷ್ಯಾ ನಡುವೆ ಈ ಆರ್ಮಿ ನಡುವೆ ನಡೆಯುವಂಥದ್ದು ಇಂದ್ರ, ಇಂಡಿಯಾ ಮತ್ತು ಬಾ ರಷ್ಯನ್ ಆರ್ಮಿ ನಡುವೆ ನಡೆಯುವಂಥದ್ದು. ಆ್ಯಂಡ್ ನೇವಿ ನಡುವೆ ಇಂದ್ರ. ಓಕೆ, ಇಂಡಿಯಾ ಮತ್ತು ರಷ್ಯಾದ ನೇವಿ ನಡುವೆ ನಡೆಯುವಂಥದ್ದು ಇಂದ್ರ, ಇದು ಇಂಪಾರ್ಟೆಂಟ್. ಏರ್ಫೋರ್ಸ್ ನಡುವೆ ನಡೆಯೋದು ಕೂಡ, ಇದಕ್ಕೂ ಕೂಡ ಇಂದ್ರ ಅಂತಲೇ ಹೆಸರಿಟ್ಟಿದ್ದಾರೆ friends. Okay, navy and air force Indra and ಇದಕ್ಕೂ ಕೂಡ ಇಂದ್ರ ಅಂತಲೇ ಹೆಸರು ಇಟ್ಟಿದ್ದಾರೆ. Next India and Seychelles. Okay, army Lamitiye, army Lamitiye ಇದು ನಾನು ಆಗಲೇ ನಿಮಗೆ ಹೇಳಿದ್ದೆ. ನೆಕ್ಸ್ಟ್ ಇಂಡಿಯಾ ಮತ್ತು ಶ್ರೀಲಂಕಾ ನಡುವೆ ಆರ್ಮಿ ಎಕ್ಸಸೈಸ್ ಬಂದ್ಬಿಟ್ಟು ಮಿತ್ರ ಶಕ್ತಿ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ. ನೇವಿ ಬಂದ್ಬಿಟ್ಟು ಸಿಲ್ನೆಕ್ಸ್, ಸಿಲ್ನೆಕ್ಸ್. ಓಕೆ, ನೆಕ್ಸ್ಟ್ ಇಂಡಿಯಾ ಮತ್ತು ಥೈಲ್ಯಾಂಡ್, ಇಂಡಿಯಾ ಆ್ಯಂಡ್ ಥೈಲ್ಯಾಂಡ್ ನಡುವೆ ನಡೆಯುವಂಥ ಎಕ್ಸಸೈಸ್ ಆರ್ಮಿ ಎಕ್ಸಸೈಸ್ ಮೈತ್ರಿ, ಮೈತ್ರಿ ಅಂತ ನೀವು ಸ್ಪೆಲ್ ಮಾಡ್ಬೋದು. And navy exercise Indo Thai Korpat. Okay, Indo Thai Korpat. ಅದು ಆದಮೇಲೆ air force exercise Sanyam Bharat. Okay, Sanyam Bharat is a navy exercise, sorry air force exercise. Next India United Kingdom important.
Army exercise Jaya Warrior, Ajeya Warrior. Okay, so Ajeya Warrior ಇದು ಈ ಒಂದು ಆರ್ಮಿ ಎಕ್ಸಸೈಸ್ ಆಗಿದೆ. ನೇವಿ ಎಕ್ಸಸೈಸ್ ಬಂದ್ಬಿಟ್ಟು ಕೊಂಕನ್ ಆಗಿದೆ. ಆ್ಯಂಡ್ ಏರ್ಫೋರ್ಸ್ ಎಕ್ಸಸೈಸ್ ಬಂದ್ಬಿಟ್ಟು ಇಂದ್ರ ಧನುಷ್ ಫೋರ್ ಆಗಿದೆ. ಇಂದ್ರಧನುಷ್ ಫೋರ್ ಇಂಡಿಯಾ ಮತ್ತು ಯುನೈಟೆಡ್ ಕಿಂಗ್ಡಮ್, ಇಂಪಾರ್ಟೆಂಟ್ ಫ್ರೆಂಡ್ಸ್ ಇವು. ಓಕೆ, ನೆಕ್ಸ್ಟ್ ಇಂಡಿಯಾ ಮತ್ತು ಯು ಎಸ್. ಇಂಡಿಯಾ ಮತ್ತು ಯು ಎಸ್ ಒಂದನೇದು ಆರ್ಮಿ ಎಕ್ಸಸೈಸ್ ಮಾಡೋದು ಯುದ್ಧ ಅಭ್ಯಾಸ್ ಆ್ಯಂಡ್ ವಜ್ರ ಪ್ರಹಾರ್. ಓಕೆ, ಯುದ್ಧ ಅಭ್ಯಾಸ್ ಆ್ಯಂಡ್ ವಜ್ರ ಪ್ರಹಾರ್ ಇವೆರಡು ಆರ್ಮಿ ಎಕ್ಸಸೈಸ್ಗಳು ಆಗಿದ್ದಾವೆ ಭಾರತ ಮತ್ತು ಅಮೆರಿಕದ ನಡುವೆ ನಡೆಯೋದು. Navy Malabar exercise, it's a multilateral, ಬೇರೆ ದೇಶಗಳು ಕೂಡ ಜಪಾನ್ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು ಪಾರ್ಟಿಸಿಪೇಟ್ ಮಾಡ್ತವೆ. ಆ್ಯಂಡ್ ಇದ್ರ ಬಗ್ಗೆ ಮಲಬಾರ್ ಎಕ್ಸಸೈಸ್ ಬಗ್ಗೆನೇ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಒಂದು ಸರ್ತಿ ನೋಡಿ friends. Next air force exercise red flag sixteen one, red flag sixteen one is Bharat ಮತ್ತು ಅಮೆರಿಕ ನಡುವೆ ನಡೆಯುವಂಥ ಏರ್ಫೋರ್ಸ್ ಎಕ್ಸಸೈಸ್. ನೆಕ್ಸ್ಟ್ ನೋಡಿ COPE India twenty twenty three ಅಂತ ಕೂಡ ಒಂದು ಏರ್ಫೋರ್ಸ್ ಎಕ್ಸಸೈಸ್ ಆಗಿದ್ದನ್ನು ಕಾಣ್ತೀವಿ ಎರಡು ದೇಶಗಳ ನಡುವೆ. ನೆಕ್ಸ್ಟ್ ಇಂಡಿಯಾ ಮತ್ತು ವಿಯೆಟ್ನಾಂ. ಓಕೆ, ಇಂಡಿಯಾ ವಿಯೆಟ್ನಾಂ ಈ ಎರಡು ದೇಶಗಳ ನಡುವೆ ಆರ್ಮಿ ಎಕ್ಸಸೈಸ್ ಆಗುತ್ತೆ, that is win backs. Okay, army ಎಕ್ಸಸೈಸ್ಗೆ win backs ಅಂತ ಕರೀತಾರೆ. ಓಕೆ, ಸೊ ಇವೆರಡು ಇವೆಲ್ಲ ಭಾರತ ಮತ್ತು ಬೇರೆ ದೇಶಗಳ ನಡುವೆ ನಡೆಯುವಂಥ ಎಕ್ಸಸೈಸ್ಗಳು, ಮಿಲಿಟರಿ, ನೇವಿ ಎಲ್ಲ ಎಕ್ಸಸೈಸ್ಗಳು. ಆಮೇಲೆ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂಥ ಎಲ್ಲ ಸ್ಥಳಗಳನ್ನು ಕೂಡ ನಿಮಗೆ ಹೇಳಿದ್ದೀನಿ ಆ್ಯಂಡ್ ಯಾವ ದೇಶಗಳ ನಡುವೆ ಆಗಿದ್ದು ಅಂತ ಹೇಳಿದ್ದೀನಿ. ಆ್ಯಂಡ್ ಕೆಳಗಡೆ ಹೋದರೆ ನಿಮಗೆ Current Affairs ಇದೆ ಕನ್ನಡದೊಳಗೆ ನಿಮಗೆ ಇದೇ ಮಟೀರಿಯಲ್, ನಾನು ಏನು ಇಂಗ್ಲೀಷ್ ಒಳಗೆ ಓದಿ ಹೇಳಿದೆ ನಿಮಗೆ, ಇದೇ ಕನ್ನಡದೊಳಗೆ ಇರೋದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಆ್ಯಂಡ್ ಯಾರ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾನು ಹಿಂದೆ ಮಾಡಿರುವಂಥ ವಿಡಿಯೋಗಳನ್ನು ಒಂದು ಸಾರ್ತಿ ಕಣ್ಣು ಹಾಕಿ ಫ್ರೆಂಡ್ಸ್, ನೋಡಿ, ನಿಮಗೆ ಉಪಯೋಗ ಆಗ್ತವೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಚಾನಲ್ ಬಗ್ಗೆ ಹೇಳಿ ಆ್ಯಂಡ್ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ. ಓಕೆ, ನಿಮಗೆ ಫ್ರೀಯಾಗಿಯೇ ಈ ಎಲ್ಲ ಸಹಾಯನ ಮಾಡ್ತಾಯಿದೆ, ಫ್ರೀಯಾಗಿಯೇ ಈ ಕ್ಲಾಸಸ್ಗಳನ್ನ ಮಾಡ್ತಿದ್ದೀನಿ. ಆ್ಯಂಡ್ ಇದರ ಉಪಯೋಗವನ್ನು ತಗೊಳ್ರಿ. ಈವನ್ ಪಿ ಡಿ ಎಫ್ ಕೂಡ ನಾನು ಗ್ರೂಪ್ ಒಳಗೆ ಹಾಕ್ತೀನಿ, ಇದರ ಉಪಯೋಗವನ್ನು ತಗೊಳ್ರಿ. And definitely I need your support guys. Okay, ಇದೇ ಥರ ನೋಡ್ತಾ ಇರಿ ಆ್ಯಂಡ್ ಕಮೆಂಟ್ ಹಾಕಿ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್, ಮತ್ತು ನಿಮಗೆ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಕೂಡ ಹಾಕಿ. Definitely I will respond to that. And yes, Karnataka ಇಶ್ಯೂಸ್ನ ನಾನು ಕವರ್ ಮಾಡಲಿಕ್ಕೆ ಶುರು ಮಾಡ್ತೀನಿ friends. Definitely that is going to be very very useful and for your exam. Okay, ನನ್ನ ಕಡೆ ಆಗಿದ್ದನ್ನು ನಿಮಗೆ ಡೆಫಿನೆಟ್ಲಿ ಸಹಾಯ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ ಫ್ರೆಂಡ್ಸ್. Bye, take care.